ಮಾಯಾ ಪ್ರಪಂಚದಲ್ಲಿ ಪ್ರಖ್ಯಾತ ಪಡೆದ ಆ ವಿಕ್ರಮಾದಿತ್ಯನ ಅವತಾರ ಧರಿಸಿ ಧರೆಗಿಳಿದು ಬಂದ ಈ ವಿಕ್ರಮನನ್ನು ಎದುರಿ ಹಾಕಿಕೊಂಡು ಬದುಕುವ ಗಂಡು ಈ ಊರಲ್ಲಿ ಯಾರು ಹುಟ್ಟಿಲ್ಲ. ಧರ್ಮರಾಜ್, ನೀನು ನನ್ನನ್ನು ತುಳಿಸಿಕೊಳ್ಳುವ ತನಕನಾಗಿರಬಹುದು, ಆದರೆ ನಿನ್ನ ಜೀವನದ ಸೂತ್ರಧಾರ ನನ್ನ ಕೈಯಲ್ಲಿದೆ ಎಂಬುದನ್ನು ಮಾತ್ರ ಮರೆಯಬೇಡ. ಮುಂಬೈಗೆ ಹೋದ ಪ್ರಕರಣದಲ್ಲಿ ಅಪ್ಪ ಮಗ ಮಾಡಿದ ನನ್ನ ಮೇಲಿನ ಅನುಮಾನಕ್ಕೆ ಮಮತೆಯಿಂದ ಮಾತನಾಡಿ ಕೊನೆಗಾಣಿಸಿದೆ. ಆದರೆ ಈಗ ನಾನು ನನ್ನ ಬುದ್ಧಿ ಚಾತುರ್ಯತೆಯಿಂದ ಅಪ್ಪ ಮಗನ ಮಧ್ಯದಲ್ಲಿ ಮೋಸದ ಯತ್ನಕುಂಡವನ್ನು ಎಬ್ಬಿಸಿ ಅದರೊಳಗೆ ನೂಕುವೆ ಅವರನ್ನು. ಮಿಸ್ಟರ್ ಧರ್ಮರಾಜ್, हम तुम्हें खैरात नहीं देंगे, हम तुम्हें जरूर मारेंगे, लेकिन वो वक्त भी हमारा होगा, बंदूक भी हमारा होगा और गोली भी हमारा होगा। ಓ ರಾಧಾ, ನೀನೇನಿಲ್ಲಿ ಎಲ್ಲಿಗೆ ಹೊರಟಿರುವೆ?
ಏನ್ ಮಾಡ್ಬೇಕು ಮ್ಯಾನೇಜರ್ ಅವರೇ, ಮನೇಲಿ ಯಾರು ಇದ್ದಿದ್ದಿಲ್ಲ, ತುಂಬಾ ಬೇಜಾರಾಗ್ತಾ ಇತ್ತು. ಅದಕ್ಕೆ ಹೊರಗಡೆ ಸುತ್ತಾಡ್ಕೊಂಡು ಬರೋಣ ಅಂತ ಬಂದೆ. ಯಾಕೆ ನೀವು ತಡೆಗಟ್ಟಿದ್ರಿ?
ರಾಧಾ, ನಿಜ ಹೇಳಬೇಕೆಂದರೆ ಏನು ಅರಿಯದ ನಿನ್ನ ಬಾಳ ನೌಕೆಯನ್ನು ಕಂಡು ನನಗೆ ವ್ಯಥೆಯಾಗುತ್ತಿದೆ. ಕಾಗೆಗಳ ಗುಂಪಿನಲ್ಲಿ ಕೋಗಿಲೆಗೆ ಏಕೆ ಸ್ಥಾನ ಅಂತ ಒಬ್ಬನೇ ವಿಚಾರ ಮಾಡಿದೆ ಅಷ್ಟೇ.
ಮಿಸ್ಟರ್ ಮ್ಯಾನೇಜರ್, ಅಂದ್ರೆ ಏನು ನಿಮ್ಮ ಮಾತಿನ ಅರ್ಥ? ನನ್ನ ಸಂಸಾರ ಕಾಗೆರೇ ಇರ್ಲಿ, ಗೂಗೆರೇ ಇರ್ಲಿ, ಅದರ ಚಿಂತೆ ನಿಮ್ಗೇಕೆ?
ನೀನು ನನ್ನ ಮಾತಿಗೆ ಕೋಪ ಮಾಡಿಕೊಳ್ಳುತ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು ರಾಧಾ.
ನಿನ್ನ ಗಂಡನ ಮನೆಯನ್ನು ಇಡೀ ಊರಿಗೆ ಊರು ಆಡಿಕೊಳ್ಳುತ್ತಿದೆ ಕೆಟ್ಟದೆಂದು. ಅಂತಹ ಪಿಶಾಚಿಗಳ ಕೈಯಲ್ಲಿ ಹೇಗೆ ಬಾಳು ನಡೆಸುತ್ತಿರುವೆ ಎಂದು. ರಾಧಾ, ನೀನಿನ್ನು ಏನು ಅರಿಯದ ನಾರಿ, ಇನ್ನು ಮುಂದೆ ಅರಿತುಕೊಂಡು ಹೋಗುವ ನಿನ್ನ ಜೀವನದ ದಾರಿ.
ಮಿಸ್ಟರ್ ಮ್ಯಾನೇಜರ್, ಎಲ್ಲ ಅರ್ಥ ನಾನು ಬಂದೆ, ಆದ್ರೆ ನೀವು ಮಾತ್ರ ಅರ್ಥ ಮಾಡ್ಕೊರಿ. ಗಂಡನ ಮನೆ ಎಂತಾದೇ ಇರ್ಲಿ, ಆದ್ರೆ ಅಲ್ಲಿ ಸಂಸಾರ ಮಾಡುವ ಹೆಣ್ಣು ನಾನು.
ರಾಧಾ, ಹೆಣ್ಣಿನ ಮನಸ್ಸಿಗೆ ಉಲ್ಲಾಸ ಸಿಗದ ಹೀನ ರಹಿತ ಬದುಕು ಅದು ಒಂದು ಬದುಕೆ. ನೀನೇ ಹೇಳು, ಆ ಮನೆಯಲ್ಲಿ ನಿನಗೇನು ಸುಖ ಸಂತೋಷ ಸಿಕ್ಕಿದೆ ಅಂತ? ರಾಧಾ, ಪಂಜರದ ಹಕ್ಕಿಯಾಗಿರುವುದಕ್ಕಿಂತ ಕಾಡಿನ ಈ ಹಕ್ಕಿಯನ್ನು ಕೂಡಿಕೊಂಡು ಕಂಡ ಕಂಡಲ್ಲಿ ಮನ ಬಿಚ್ಚಿ ಹಾರಾಡಬಹುದಲ್ಲವೇ?
ಅಂದ್ರೆ ಏನು ನಿಮ್ಮ ಮಾತಿನ ಅರ್ಥ? ಆ ಸಂಸಾರ ಎಲ್ಲ ಹಾಳು ಮಾಡಿ ನಾನು ಸಂತೋಷವಾಗಿ ಎಲ್ಲ ನುಚ್ಚು ನೂರು ಮಾಡಿ ಬರ್ಬೇಕೆ?
ರಾಧಾ, ನೀ ಹಾದರ ಕಿಳಿ ಎಂದು ನಾ ಹೇಳಲಾರೆ. ರಾಧಾ, ಈ ನಲ್ಲನನ್ನು ಕೂಡಿಕೊಂಡು ಕಂಡ ಕಂಡಲ್ಲಿ ಮನ ಬಿಚ್ಚಿ ಹಾರಾಡಬಹುದಲ್ಲವೇ? ರೆಕ್ಕೆ ಬಿಚ್ಚಿ ಹೃದಯದಲ್ಲಿ ವಿರೋಧ ವೇದನೆ ತಾಳಲಾರದೆ ಬಳಲುವೆ ಏಕೆ? ಒಲಿದು ಒಂದಾದರೆ ನಿನ್ನ ಬಾಳೆ ಸಿಹಿ ಸಕ್ಕರೆ. ಏನಂತೀಯ?
ನನಗೂ ಅರ್ಥ ಆಯ್ತು. ಯಾಕೋ ನನ್ನ ಹೃದಯ ಅರಳಿ ನಿಂತಂಗಾಯ್ತು. ನೋಡಿ ಮಿಸ್ಟರ್ ಮ್ಯಾನೇಜರ್, ಕಾಲೇಜಿನಲ್ಲಿ ನಾನು ರಮೇಶ ಪ್ರೀತಿಸಿ ಮದುವೆಯಾಗಿ ಬಂದೇವಿ. ಆದ್ರೆ ಏನ್ ಮಾಡ್ಬೇಕು, ನನ್ನ ಹಣೆ ಬಾರ ಈ ಹಳ್ಳಿ ಜೀವನ ಈ ಸ್ಥಿತಿಗೆ ತಂದ್ಬಿಟ್ಟಿದೆ.
ವನವಾಸವೇಕೆ ರಾಧಾ? ಮನ ಬಿಚ್ಚಿ ಒಲಿದು ಬಂದರೆ ನಿನ್ನ ಜೀವನದ ನಾಂದಿಯಾಗುತ್ತೇನೆ. ನನ್ನೊಂದಿಗೆ ಪ್ರೀತಿಯಿಂದ ಬೆಸೆದು ಗರಿ ಬಿಚ್ಚಿ ನಟಿಸುವ ನವಿಲು ನೀನಾದರೆ ನಿನ್ನನ್ನು ನಟಿಸುವ ನಟರಾಜ ನಾನಾಗುತ್ತೇನೆ.
ಆದ್ರೆ ನೀವು ಆಡೋ ಮಾತಿಗೆ ನಾನು ಒಪ್ಕೊಳ್ಳಬೇಕಾ? ಆದ್ರೆ ನನ್ನ ಸಂಸಾರದ ಗತಿ ಏನು? ಆದ್ರೆ ನಾಳೆ ನಿಮ್ಮ ದೃಷ್ಟಿ ನನ್ನ ಇದ್ರ ಮೇಲೆ ಬಿತ್ತಂದ್ರೆ ನೋಡುವ ಜನರಿಗೆ ಕಲ್ಲೆಸೆದ್ರೆ?
ರಾಧಾ, ನಿನಗೆಂತ ಗಂಡಾಂತರ ಬಂದರೂ ನಿನ್ನ ಬೆಂಗಾವಲಾಗಿರುತ್ತೇನೆ. ಭೋಗ ವಿಲಾಸದ ಬಾಳ ದೋಣಿಯಲ್ಲಿ ಧುಮುಕಿ ದಡ ಸೇರುವ ನಾವಿಕ ನಾನಾಗಿ ದುಂಬೆಯನ್ನು ಹಕ್ಕುವ ಹಾಗೆ ನೀ ದುಂಬೆಯನ್ನು ಬಂದು ಪ್ರೀತಿಸು.
ಆಯ್ತು, ಕಾಮ ದೃಷ್ಟಿ ನೀವು ಸೇರಿಸಿ ಇದು ಮಾಡಿದ್ಮೇಲೆ ನಾಳೆ ನನ್ನ ಗಂಡನ್ ಗೊತ್ತಾದ್ರೆ ನನ್ನ ಗತಿ ಏನು ಅಂತ.
ನಮ್ಮ ಪ್ರೇಮಕ್ಕೆ ಯಾರಾದರೂ ಅಡ್ಡಿಯಾದರೆ ಅವರ ಪ್ರಾಣ ಅಂದೇ ಹಾರಿತೆಂದು ತಿಳಿ.
ಈ ಮಾತು ಸತ್ಯ ಸತ್ಯ. ನಾನು ಯಾರು ಗೊತ್ತೇ? ಧರ್ಮರಾಜನ ಪರ್ಸನಲ್ ಸೆಕ್ರೆಟರಿ ಅಂದಾಗ ನಾನು ಕೂಡ ಈ ಊರಿನ ಹುಲಿ ಇದ್ದ ಹಾಗೆ ತಿಳಿಯುತ್ತೆ. ಆದರೆ ಒಂದು ಮಾತು. ಏನಿಲ್ಲ ರಾಧಾ, ನಿಮ್ಮ ಮನೆಯಲ್ಲಿ ನಿನ್ನ ಮಾವ ಶಿವಣ್ಣ ಬಲು ಚಾಣಕ್ಯ ಅಂದಾಗ ಅವನಿಗೆ ನಮ್ಮಿಬ್ಬರ ವಿಷಯ ಗೊತ್ತಾದರೆ ನಮ್ಮಿಬ್ಬರಿಗೂ ಧಕ್ಕೆ ತರುವ ಮತಿಹೀನ ಅವನು. ಅದಕ್ಕೂ ಮುಂಚೆ ನಿನಗೊಂದು ಪ್ಲಾನ್ ಹೇಳುತ್ತೇನೆ, ಅದರಂತೆ ಮಾಡಿ ನೀನು ನಿಮ್ಮ ಮಾವನನ್ನು ಮನೆಯಿಂದ ಹೊರಹಾಕುವ ಸಂಚು ಹೂಡಬೇಕು. ಅಂದಾಗ ಮಾತ್ರ ನೀನು ನಿನ್ನ ಗಂಡ ಇಬ್ಬರೇ ಆ ಮನೆಯಲ್ಲಿ ಸಂತೋಷದಿಂದ ಕಾಲ ಕಳೆಯಬಹುದು. ಏನಂತೀಯ?
ಅಂದ್ರೆ ಏನು ನಿಮ್ಮ ಮಾತಿನ ಅರ್ಥ? ನಮ್ಮ ಮಾವನನ್ನು ಮನೆಯಿಂದ ಹೊರಗೆ ಹಾಕ್ಬೇಕು, ಆ ಜ್ಯೋತಿನೂ ಎಲ್ಲಾದ್ರೂ ಮನೆಯಿಂದ ಹೊರಗೆ ಹಾಕಿ ನಾನು ಮಹಾರಾಣಿಯಾಗೆ ಇರ್ಬೇಕಾ?
ನೋಡು, ಶಿವಣ್ಣ ಹಾಗೂ ರಮೇಶ ಇಬ್ಬರು ಅಣ್ಣ ತಮ್ಮಂದಿರು ಬಹಳ ಅನ್ಯೋನ್ಯವಾಗಿದ್ದಾರೆ. ಅವರಿಬ್ಬರ ಮಧ್ಯೆ ಕದನವಾಗುವಂತೆ ನೀನೊಂದು ಚಿಕ್ಕ ನಾಟಕವಾಡಬೇಕು. ಏನಾದರೂ ಉಪಾಯ ಮಾಡಿ ನಿನ್ನ ಗಂಡನಿಂದ ಶಿವಣ್ಣನ ಮೇಲೆ ಅನುಮಾನ ಬರುವ ಹಾಗೆ ನಟಿಸಬೇಕು. ಆ ದೃಶ್ಯವನ್ನು ನಿನ್ನ ಗಂಡ ಕಣ್ಣಾರೆ ನೋಡಬೇಕು. ಆಗ ಅವರಿಬ್ಬರ ಮಧ್ಯೆ ಕಲಹದ ಬೆಂಕಿ ಎದ್ದೇ ಏಳುತ್ತದೆ. ಆಗ ಶಿವಣ್ಣ ತಾನೇ ಮನೆ ಬಿಟ್ಟು ಹೋಗುತ್ತಾನೆ. ಆಮೇಲೆ ನೋಡು ನಿನ್ನ ಬುದ್ಧಿಯ ಚಾತುರ್ಯತೆಯನ್ನು.
ನಿನ್ನ ಮಾತು ನಿಜ ವಿಕ್ರಮ್. ಆಯ್ತು, ಅದೇ ರೀತಿನೇ ಮಾಡ್ತೀನಿ. ಆದ್ರೆ ನಾಳೆ ಯಾರಿಗಾದ್ರೂ ಗೊತ್ತಾದ್ರೆ?
ಆ ಜ್ಯೋತಿಯ ಬಗ್ಗೆ ನೀನು ತಲೆ ಕೆಡಿಸಿಕೊಳ್ಳಬೇಡ ರಾಧಾ. ನಮ್ಮ ಧನಿಕ ಧರ್ಮರಾಜನ ಮಗ ವಿಜಯನೊಂದಿಗೆ ಮದುವೆ ಮಾಡುವುದಾಗಿ ನಿನ್ನ ಗಂಡ ಹಾಗೂ ಶಿವಣ್ಣ ಧರ್ಮರಾಜನ ಮನೆಗೆ ಬಂದು ಮದುವೆ ಮಾತುಕತೆ ಕೂಡ ಮುಗಿಸಿಕೊಂಡು ಹೋಗಿದ್ದಾರೆ. ಇದೇ ತಿಂಗಳು ಕೊನೆಯ ತಾರೀಕಿನಲ್ಲಿ ಮದುವೆ ಕೂಡ ಫಿಕ್ಸ್ ಮಾಡಿದ್ದಾರೆ. ಮತ್ತೇಕೆ ನಿನಗೆ ಆ ಚಿಂತೆ?
ಅಂತೂ ಹಳಸಿದ ನಾಯಿ ಮತ್ತೆ ಮನೆ ಬಿಟ್ಟು ಹೋಗ್ತೈತೆ ಅಂದಂಗ ಆಯ್ತು.
ಸರಿ, ಇರ್ಲಿ. ಇದೇ ಆನಂದದಲ್ಲಿ ಒಂದು ಹಾಡನ್ನಾದರೂ ಹಾಡು.
ಈ ಯಾಮಿನಿ ಜಾಮದಲ್ಲಿ ಕಾಮನಗಾನದಲ್ಲಿ ನಾಳೆ ಪ್ರೇಮ ಇಂದು ನೇಮ. ಯಾಮಿನಿ ಜಾಮದಲ್ಲಿ.
ಯಾಮಿನಿ ಜಾಮದಲ್ಲಿ ಕಾಮನ ಧ್ಯಾನದಲ್ಲಿ ಪ್ರೇಮ ಇಂದು ನೇಮ.